ಕುಡಿಯುವ ನೀರಿಗಾಗಿ ಗ್ರಾಮ ಪಂಚಾಯಿತಿ ಕಚೇರಿಯ ಮುಂದೆ ಖಾಲಿ ಕೊಡ ಹಿಡ್ಕೊಂಡು ಮಹಿಳೆಯರು ಪ್ರತಿಭಟನೆ ನಡೆಸಿದ್ದಾರೆ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಭಂಟನೂರು ಗ್ರಾಮ ಪಂಚಾಯಿತಿ ಮುಂದೆ ಈ ಒಂದು ಪ್ರತಿಭಟನೆ ನಡೆಸಲಾಗ್ತಿದೆ. ಹಲವು ತಿಂಗಳಿನಿಂದಲೂ ನೀರಿನ ಸಮಸ್ಯೆಯಿಂದ ಭಂಟನೂರು ಗ್ರಾಮಸ್ಥರು, ನಿವಾಸಿಗಳು ಪರದಾಟವನ್ನ ಅನುಭವಿಸಿದ್ರು. ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಸಮಸ್ಯೆಯನ್ನು ಕುರಿತು ಮಾಹಿತಿ ನೀಡಿದ್ರೂ ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯತನ ವಹಿಸಿದ್ದಾರೆ ಅನ್ನೋ ಆರೋಪ ಮಾಡಿ ಇದೀಗ ಮಹಿಳೆಯರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಇನ್ನು ಸ್ಥಳಕ್ಕೆ ತಾಲೂಕು ಪಂಚಾಯಿತಿ ಇಒ ಹಾಗೂ ತಹಶೀಲ್ದಾರ್ ಬರಲೇಬೇಕು ಅಂತ ಮಹಿಳೆಯರು ಪಟ್ಟು ಹಿಡಿದಿದ್ದು, ಗ್ರಾಮ ಪಂಚಾಯಿತಿ ಪಿಡಿಒ ಸಮಯಕ್ಕೆ ಸರಿಯಾಗಿ ಕಚೇರಿಗೆ ಬರೋದಿಲ್ಲ ಅಂತ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿ ಜೊತೆಗೆ ಕೂಡಲೇ ನೀರಿನ ಸಮಸ್ಯೆ ಬಗೆಹರಿಸುವಂತೆ ಈ ಒಂದು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ.
ನೀರಿಲ್ಲ ಅಂಕಲ್ ಇಲ್ಲಿ ಬಂದಿ ಹೆಣ್ಮಕ್ಳು.
ಎಷ್ಟು ದಿನದಿಂದ ಬರ್ತಾ ಇಲ್ಲ ನೀರು ಇವಾಗ?
ಒಂದ್ ವರ್ಷ ಒಂದ್ ವರ್ಷ ಎಂದ್ ನಳ ಹಾಕ್ಯಾರ ಅಂದ್ರಿಂದ ನೀರಿಲ್ಲ.
ಇನ್ನೊಂದು ಪಂಚಾಯತಿಗೆ ಡ್ಯೂಟಿ ಮಾಡ್ರೆ ಟೈಮಿಂಗ್ ಬರಲ್ರಿ ಅವ್ರು.
PDO ಮತ್ತೆ ಸಿಬ್ಬಂದಿಗಳು
ಎಲ್ಲರಿಗೂ ಹೇಳಿ, ಎಲ್ಲರಿಗೂ ಹೇಳಿ, ಹೇಳಿ ಸಾಕಾಗಿ ಇವತ್ತು ಬಂದ್ವಿ ಪಂಚಾಯ್ತಿ.
ಆಯ್ತು ನಿಮ್ಮ ಹೆಸರು ಮೇಡಮ್?
ಹಾ, ನಮ್ಮ ಹೆಸರು ಮಾದೇವಿ.
ತಾಲೂಕು?
ತಾಳಿಕೋಟೆ, ತಾಳಿಕೋಟೆ, ಬಿಜಾಪುರ, ಬಿಜಾಪುರ.
ಜಿಲ್ಲಾ ರೀ? ಆಯ್ತು, ಸರಿ ಮೇಡಮ್.
ನೀರಿಲ್ರಿ, ರೋಡ್ ಇಲ್ರಿ.
ಹಾಂ ರೀ.
ನಮ್ಗೆಲ್ಲಾನು ತಗೋತಾರ ಕೈಲೆ, ನಮಗೇನು ಇಲ್ರಿ.
ಹಾಂ ರೀ.
2 ವರ್ಷ ಆಯ್ತು ನೀರು ನೀರು ಅನ್ನೋದು ನಾವು ಸಾಯಂಗಾಗ್ಯದ್ರಿ. ಹಾ, ನೀರಿಂದ ನಮ್ಗೆ ಭಾಳ ಇದಾಗ್ಯದ್ರಿ.
ಹಾಂ ರೀ.
ನಮ್ಗೆ ನೀರ್ ಬೇಕು, ರೋಡ್ ಬೇಕು.
ಹಾಂ ರೀ. ಹಾಂ ರೀ.
ನಿಮ್ ಮಳಿ ಬಂದ್ರ ಎಲ್ಲರೂ ಹೊಡೆದಾಡ್ಲಕ್ ನಿಂದಿರ್ತೀವಿ.
ಹಾಂ ರೀ.
ನಮ್ಮ ಮನೆ ಮುಂದೆ ಎಲ್ಲ ದೊಡ್ಡ ದೊಡ್ಡ ಗಾಡಿ ತಿರ್ಗಾಡ್ತಾವ.
ಹಾಂ ಸರ್.
ನಮ್ಮ ಮನೆ ಮುಂದೆ ಎಲ್ಲನೂ ಅದ, ನೀರಿಲ್ಲ, ರೋಡ್ ಇಲ್ಲ.
ಹಾಂ ರೀ.
ಎಲ್ಲರ ಮನೆ ಮುಂದೆ ಮಾಡ್ಯಾರ, ನಮ್ಮ ಮನೆ ಮುಂದೆ ಇಲ್ಲ.
ಹಾಂ ರೀ. ಹ್ಞೂ.
ತಾಳಿಕೋಟೆ ತಾಲೂಕು, ಬಿಜಾಪುರ ಜಿಲ್ಲಾ, ಭಂಟನೂರು ಊರು ಗ್ರಾಮದೊಳಗೆ ಜಟ್ಟಪ್ಪ ಅಂತೇಳಿ ನನ್ನ ಹೆಸರು, ಜಟ್ಟಪ್ಪ ಅಂಬಳ್ಳೂರು.
ಹಾಂ. ನೀರಿನ ಹಾಂ ಸರ್.
ನಂದು ಇದೇ ಊರವನೇ, ನಾನು ಇಲ್ಲೇ, ನಂದು ಇಲ್ಲೇ ವೋಟಿಂಗ್ ಅದ, ಇದೇ ಪಂಚಾಯತಿ ಅವನೇ.
ಹಾಂ ಸರ್. ಹಾಂ, Okay sir.
But ಆದ್ರೆ ನಮ್ಮ ಸಮಸ್ಯೆ ಏನದ ನಾವು ಕೇಳ್ಕೊಂಡಿವಿ, ಬಟ್ ಅದಕ್ಕೆ ಯಾರೂ ಇಲ್ಲ, ಸ್ವಲ್ಪ ಜನ ಸ್ಪಂದಿಸ್ತಾ ಇಲ್ಲ.
ಹಾಂ ಸರ್. ಹಾಂ.
ಮೆಂಬರ್ಗಳು, PDOಗಳು, ಪ್ರತಿಯೊಬ್ಬರು ಏನದ ನೀರು 2 ದಿನಕ್ಕೆ ಒಂದ್ಸತಿ ನೀರು ಬರಬೇಕು, ಅದು ಮಾಡಿಕೊಡ್ಬೇಕು.
ಹಾಂ ಸರ್. ಹಾಂ ಸರ್.
ನೀವು ಮುಟ್ಟಿಸ್ರಿ ಅಂತೇಳಿ ನಿಮ್ಮ ಮ್ಯಾಗ ನಂಬಿಕೆ ಇಟ್ಕೊಂಡು ನಾವು ಹೇಳ್ತೀವಿ. ನೀವು ಈಟೆ ಮಾಡ್ಕೊಂಡು ಹೋದ್ರೆ ಏನು ಮಾಡ್ತಾರೆ ನೋಡಿ.
ಇಲ್ಲ ಸರ್, ಇಲ್ಲ ಸರ್. ಓಕೆ ಓಕೆ, ಇದು ಇವಾಗ ಇನ್ನೊಂದು ಹಾಫ್ ಆನ್ ಅವರಲ್ಲಿ ಮಾಡಿ.
ಇದು ಸೀದಾ PDO ತಲುಪಬೇಕು, PDO ಇಂದ ಮೇಲೆ ತಲುಪಬೇಕು.
Okay sir, okay sir, okay sir, okay.
ತಲುಪೋ ಗಂಟೆ ಇದ್ರೆ ನೀವು ಜವಾಬ್ದಾರಿ.